Adhya newsಗೆ ಸ್ವಾಗತ. ನಾನು ಸತೀಶ್ ಪವರ್. ಚನ್ನಗಿರಿಯ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಧೋಂಡಿಯವಾಗ್ರವರ ಸಂಸ್ಮರಣಾ ದಿನಾಚರಣೆಯಲ್ಲಿ ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಡಾಕ್ಟರ್ ತಿರುಮಲರಾವ್ ಮತ್ತು ಶಿವಮೊಗ್ಗದ ಸುಧೀಂದ್ರ ನಾರಾಯಣ್ ಜೋಯಿಸ್ರವರು ಮಾತನಾಡಿದರು.
ಎಲ್ಲರೂ ಸಹ ಕೆಳದಿ ಚೆನ್ನಮ್ಮ ಆಗಬೇಕು, ನೀವೆಲ್ಲರೂ ದೋಂಡಿಯವಾಗಬೇಕು. ಒಂದು ನೋಡಿ ಚಪ್ಪಾಳೆ. ಕೆಳದಿ ಚೆನ್ನಮ್ಮ ಅಂದ್ರೆ ಅವಳ ಅವಳ ಅಸಾಧ್ಯಳು ಅವಳು ರಾಣಿ. ಮೂರು ಭಾಷೆಗಳು ಬರ್ತಾ ಇತ್ತು, ನಾಲ್ಕು ಭಾಷೆಗಳು, ಎಲ್ಲ ರಾಯಭಾರಿಗಳು ಕರೆದು ಮಾತಾಡೋಳು, ಅವತ್ತಿನ ಅವತ್ತಿನ ವ್ಯವಹಾರಗಳನ್ನ ಸರಿಯಾಗಿ ತೀರ್ಮಾನ ಮಾಡೋಳು. ಯಾರಾದರೂ ತಪ್ಪು ಮಾಡಿದ್ರೆ ಅಲ್ಲೇ ದಂಡಿಸ್ತಕ್ಕಂಥ ಶಕ್ತಿ ಕೆಳದಿ ರಾಣಿ. ಅವಳು ಈ ಕೋಟೆ ಕಟ್ಟಿರೋದು. ಇವತ್ತಿನ ದಿವಸ ದೋಂಡಿಯ ವಾಗ್ ವಿಚಾರದಲ್ಲಿ ಚೆನ್ನಾಗಿ ಮಾತನಾಡಿದ್ದಾರೆ. ಬುಖಾರನ್ ಅಂತ ಒಬ್ಬನು ಬರ್ತಾನೆ, ವೆಲ್ಲೆಸ್ಲಿ ಫ್ರೆಂಡು, ಇಂಡಿಯಾದಿಂದ ಬಂದ, ನಿಮ್ಮನೆ ಬರಲ್ಲ ಸಂಬಂಧಿಕರು. ಏನಪ್ಪ ಬಂದಿದ್ಯಾ? ಸುಮ್ಮನೆ ನೋಡೋಕೆ ಬಂದೆ. ನಿನ್ಗೊಂದು ಕುದುರೆ ಕೊಡ್ತೀವಿ, ಐವತ್ತು ಜನ ಕುದುರೆ ಸವಾರನ್ನು ಕೊಡ್ತೀವಿ, ನೀವು ಮಲಬಾರ್ ಪ್ರಾಂತವನ್ನು ಒಂದು ರೌಂಡ್ ಹಾಕೊಂಡು ಒಂದು ಪತ್ರ ಬರೀ ಅಂತ ಹೇಳಿ, ಪುಸ್ತಕ ಬರೀ ಅಂತ ಹೇಳಿ. ಬುಖಾರನ್ ಅಂತ ಚರಿತ್ರೆ. ಶಿವಮೊಗ್ಗಕ್ಕೆ ಬಂದ, ಕೂಡ್ಲಿ ಅಲ್ಲ ಅಲ್ಲಿ ಹೊನ್ನಾಳಿಗೆ ಬಂದ, ಹಂಗೆ ಬಂದ್ಬಿಟ್ಟು ಚಿತ್ರದುರ್ಗಕ್ಕೆ ಹೊರಟದ. ಚನ್ನಗಿರಿಗೆ ಯಾಕೆ ಬರಲಿಲ್ಲ ಅವನು? ಅವ್ನು ಹೇಳಿದ್ರಂತ ಅಲ್ಲಿ ಹೋಗಬೇಡಿ, ಬಂದ್ಬಿಡ್ತಾರೆ ದೋಂಡಿಯವಾಗ ನಿಮ್ಮನ್ನು, ನಿಮ್ಮನ್ನು ನಿಮ್ಮ ನಿಮ್ಮ ಇಳಕ್ಕೆ ಬಿಡೋದಿಲ್ಲ ಅಂತ. ಅವ್ನು ಇಲ್ಲಿ ಬರೋದೇ ಇಲ್ಲ. ಅದರ ಚನ್ನಗಿರಿಯ ಬಗ್ಗೆ ಅವ್ನು ಬರ್ತಾ ಬರ್ಕೊಳ್ಳೋದೇ ಇಲ್ಲ ಅಂತ ಭಯ, ಅಂತ ಒಂದು ಶಕ್ತಿ, ಅಂತ ಒಂದು ಧೀಮಂತಿಕೆ ನಿಮ್ಮಲ್ಲಿರಬೇಕು. ನಿಮ್ಮ ನಾಳೆ ಯಾರು ಹೆದರ್ತಕ್ಕೆ ಬಂದ್ರೆ ದೋಂಡಿಯಾವಾಗ, ನಿಮ್ಮ ನಾಳೆ ಯಾರು ಬಂದರೆ ವೀರರಾಣಿ ಕೆಳದಿ ಚೆನ್ನಮ್ಮ ಅಂತ. ಚನ್ನಗಿರಿಯ ಚರಿತ್ರೆ ಇರೋವರೆಗೂ ಅವರಿದ್ದರು. ಎಲ್ಲರೂ ಅಳೆಯಬಹುದು, ಆದರೆ ಚರಿತ್ರೆ ಅಳೆಯಲ್ಲ. ಎಲ್ಲಿಯವರೆಗೆ ನೀವು ಚರಿತ್ರೆಯನ್ನು ಮರೀತೀರಾ, ನಿಮ್ಮ ಭವಿಷ್ಯ ಇಲ್ಲ. ಅದಕ್ಕೋಸ್ಕರ ಇವರೆಲ್ಲ ಸೇರಿ ಮಾಡಿದ್ದಾರೆ. ನೀವೆಲ್ಲ ಬಂದಿರೋದು ಬರೇ ಕೈಲ ಬಂದಿರೋ, ಪುಸ್ತಕ ಇಟ್ಕೊಂಡು ನಾನು ಪೆನ್ ಇಟ್ಕೊಂಡು ನೀವೆಲ್ಲ ಬರ್ಕೋಬೋದು. ಎಷ್ಟು ಚೆನ್ನಾಗಿರೋದು. ಜೀವಮಾನದಲ್ಲಿ ಮರಿಬಾರ್ದು. ಕೆಳದಿ ಚೆನ್ನಮ್ಮನ ನೆನೆಸ್ಕೊಳ್ಳಿ. ನೀವು ಎಂಥ ಪರೀಕ್ಷೆ ಬೇಕಾದ್ರೆ ಪಾಸ್ ಮಾಡಿ, ಎಂಥ I A S ಪರೀಕ್ಷೆ ಬೇರೆ ಪಾಸ್ ಮಾಡಿದ್ವಿ. ದೋಂಡಿ ಆವಾಗ ಕೊಟ್ಟರೆ ಮಿಲಿಟರಿ ಅಕಾಡೆಮಿ ಪರೀಕ್ಷೆ ಪಾಸ್ ಮಾಡಿ. ಅಂಥ ಶಕ್ತಿ, ಅಂಥ ಧೈರ್ಯ, ಅಂಥ ಸ್ಥೈರ್ಯ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆದರಿಕೆ ಇತ್ತು ಅವ್ರಿಗೆ ಅಂತೇಳಿ ಇಲ್ಲಿಂದ ಅವರು ಇಂಗ್ಲೆಂಡಿಗೆ ಲೆಟರ್ ಬರಿತಾ ಇದ್ರು, ಡಿಸ್ಪ್ಯಾಚ್ ಟು ವೆಲ್ಲಿಂಗ್ಟನ್ ಅಂತೇಳಿ. ಆ ಅದರಲ್ಲಿ ದೋಂಡಿ ಯಾವಾಗ ಅಲ್ಲಿದ್ದ, ಅವನು ಇಷ್ಟೊತ್ತಿಗೆ ಬರ್ತಾ ಇದ್ದಾನೆ, ಅವನು ಇಂಥ ಕಡೆ ಹೋಗ್ತಾ ಇದ್ದಾನೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಇದೆಲ್ಲ ದಿನಾ ಅವ್ರಿಗೆ ರಿಪೋರ್ಟ್ ಮಾಡ್ತಾ ಇದ್ರು. ಅದೆಲ್ಲ ಇಂಗ್ಲೀಷ್ನಲ್ಲಿ ಬರೆದಿಟ್ಟಿದ್ದಾರೆ. ಅದೆಲ್ಲ ಅದು ನಿಮ್ಗೆ ಹೇಳಬೇಕು ಅಂದರೆ ಒಂದು ಪುಸ್ತಕನೇ ಆಗುತ್ತೆ ಅದು. ಅವ್ನು ಬರೆದಿರೋ ಅದನ್ನ ಜೆರಾಕ್ಸ್ ಇಟ್ಕೊಂಡಿದ್ದೀನಿ, ಆದರೆ ಅದೆಲ್ಲ ಓದಕ್ಕೆ ನಿಧಾನ ಸಮಯ ಬೇಕು. ಇವತ್ತು ನಾನು ಸ್ವಲ್ಪ ನಿಮಗೆ ಸಾವಿರದ ಏಳ್ನೂರ ನಲವತ್ತು ನಲವತ್ತೈದನೇ ಇಸ್ವಿಗೆ ಹೋಗೋಣ ನಾವೆಲ್ಲ, ಯಾಕೆಂದ್ರೆ ನಾವೆಲ್ಲ ಚಿಕ್ಕ ಮಕ್ಕಳಾಗೋಣ. ಅವನು ಕೂಡ ಹುಡುಗ ಹುಡುಗ ಆಗಿದ್ದ ಇಲ್ಲಿ. ಇದೇ ಮರಾಠಿ ಈ ಒಂದು ಸಮುದಾಯದ ಭವನದ ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲೋ ಒಂದು ಮನೆ ಇತ್ತು ಅಂತ ತಿಳ್ಕೊಳ್ಳಿ. ಅಲ್ಲಿ ಅವನು ಹುಟ್ಟಿದ್ದ. ಅವನು ಹುಟ್ಟಿಂದನೇ ತುಂಟ ಅವನು. ಆಗಲಿ ಅವನ ಅವನ ತಂದೆ ತಾಯಿಗಳಿಗೆ ಅವನನ್ನು ಕಂಟ್ರೋಲ್ ಮಾಡೋದೇ ಬಹಳ ಕಷ್ಟ ಆಗೋಗಿತ್ತು. ನಾನು ಪೂರ್ತಿ ವಿಷಯಕ್ಕೆ ಬಂದ್ಬಿಟ್ಟೆ. ನಾನು ಪೂಜ್ಯರಿಗೆ ವಂದಿಸಿ ಶುರು ಮಾಡ್ತಾ ಇದ್ದಾನೆ, ಗಣ್ಯರೆಲ್ಲ ನೆನೆಸ್ಕೊಳ್ತಾ ಇದ್ದಾನೆ, ಏಕೆಂದರೆ ಸಮಯ ಇಲ್ಲ. ಅವನು ಎಷ್ಟು ಗಲಾಟೆ ಮಾಡ್ತಾ ಇದ್ದಾನೆ, ಅವ್ನ ತಾಯಿ ಹೇಳ್ತಾ ಇದ್ಲು, ನಿನ್ನನ್ನು ಶಿಕಾರಿಪುರ ಹುಚ್ಚುರಾಯ ಸ್ವಾಮಿ ಕೊಟ್ಟುಬಿಡ್ತೀನಿ ನಿನ್ನ, ಕೊಟ್ಟುಬಿಡ್ತೀನಿ ನಿನ್ನ ಅಂತೇಳಿ. ಅವನಿಗೆ ಯಾರು ಹುಚ್ಚುರಾಯ ಸ್ವಾಮಿ ಅಂದರೆ ಅಲ್ಲಿ ಕೊಟ್ಟುಬಿಡ್ತೀನಿ ಅಂತ ಹೇಳ್ಬಿಡ್ತಾಳ ತಾಯಿ. ಆದರೆ ಅದೇನು ಗೊತ್ತಿಲ್ಲ ಬಾ, ಅದು ಭೂತನೋ ದೆವ್ವನೋ ದೇವರೋ ಎರಡೂ ಗೊತ್ತಿಲ್ಲ ಅವನಿಗೆ. ಹೆದರ್ಕೊಂಡ್ಬಿಡ್ತಿದ್ದಂತ ಅವನವಾಗ ಆ ಹೆಸರು ಹೇಳಿದ ತಕ್ಷಣ ಕೊಟ್ಬಿಡ್ತೀನಿ ನಾನು ಹುಚ್ಚುರಾಯ ಸ್ವಾಮಿಗೆ ಅಂತೇಳಿ. ಇಷ್ಟು ಅವನಿಗೆ ಆ ಬಾಲ್ಯದಿಂದಲೇ ಹುಚ್ಚುರಾಯ ಸ್ವಾಮಿ ಅಂದರೆ ತಾಯಿಯ ತವ್ರ ಮನೆ ಅದು. ಹಾಗಾಗಿ ಅವನಿಗೆ ಹುಚ್ಚುರಾಯ ಸ್ವಾಮಿಯ ಬಗ್ಗೆ ಏನೋ ಒಂದು ಅದು ಏನ ಅದೇನು ತಿಳ್ಕೊಳ್ಬೇಕು ಅಂತ ಹೇಳಿ ಆ ಒಂದು ಕುತೂಹಲ ಅವನು ಚಿಕ್ಕಂದಿನಲ್ಲೇ ಇತ್ತು. ನೋಡಿ, ತಾಯಿ ತಂದೆಯರು ನಮಗೆ ನಮ್ಮ ದೇವರು, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಚಿಕ್ಕಂದಿನಲ್ಲೇ ಹೇಳ್ತಾರೆ ಅಂತಂದರೆ ಒಂದು ಭಯ ಹುಟ್ಟಿಸುವ ಮೂಲಕ ಅದನ್ನು ಆಸಕ್ತಿದಾಯಕ ವಿಷಯವನ್ನಾಗಿ ಮಾಡಿ ಮತ್ತೆ ಅದನ್ನು ಪಡ್ಕೊಳ್ಳೋಕೆ ಎಷ್ಟು ನಮಗೆ ಅವರು ಸಹಾಯ ಮಾಡ್ತಿದ್ರು ಅಂಥೇಳಿ. ಹೊಡಿತಿದ್ರು, ಬಡಿತಿದ್ರು, ಬಟ್ ನಮಗೆ ನಮ್ಮ ಪರಂಪರೆಯ ಬಗ್ಗೆ ತಿಳಿಸ್ತಾ ಇದ್ರು. ಅದಕ್ಕೆ ತಾಯಿ ಹಾಗೆ ಬೆಳೆಸ್ತಾ ಇದ್ರು ಅವ್ರನ್ನ. ಅವನು ಎಂಥವನು ಅಂದರೆ, ಇಡೀ ಈ ಚನ್ನಗಿರಿಲಿ ಎಲ್ಲೋ ಹೋದೆ ತೋಟದ ಮಾವಿನಕಾಯಿ ಕದ್ದೆ, ಎಳ್ನೀರು ಬೀಳಿಸ್ದೆ, ಎಲ್ಲೋ ಕೆರೆಯಲ್ಲಿ ಈಜು ಹೊಡೆದೆ, ಆಗ ಕೋಟೆಯ ಕೊಳದಲ್ಲಿ ಈಜು ಹೊಡೆದೆ, ಅಲ್ಲಿ ಮುಳುಗ್ದ, ಇಲ್ಲಿ ಎದ್ದ. ಅವನು ತುಂಟಾಟ ಅಂತೂ ಈ ದಿನ ಬಂದು ಕಂಪ್ಲೇಂಟ್ ಕೊಡೋರು ತಂದೆ ತಾಯಿಗಳಿಗೆ, ನಿಮ್ಮ ಮಗ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂತ. ಅವಾಗ ತಾಯಿ ಹೀಗೆ ಹೇಳ್ತಾ ಇದ್ದಂತೆ, ನೀವು ಸುಮ್ಮನೆ ಇರಪ್ಪ ಯಾಕೆ ಮಾಡ್ತೀಯ ಅಂತೇಳಿ. ಆದರೆ ಅವನು ಎಂಥ ಚಾಣಾಕ್ಷ ಅಂದರೆ, ಅವನು ಇಲ್ಲೇ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಜನ ಹುಡುಗರ ಜೊತೆಗೆ ಒಂದು ತಂಡ ಕಟ್ಬಿಟ್ಟಿದ್ದ ಅವನು. ನಾನು ಸೈನ್ಯ ಸೇರ್ತೀನಿ, ನಾನು ಯುದ್ಧ ಮಾಡ್ತೀನಿ, ನೀವೆಲ್ಲ ರಾಜ್ಯ ಸ್ಥಾಪನೆ ಮಾಡಿದ್ರೆ ಬರ್ತೀರಿನಯ್ಯ ಅಂತ ಕೇಳ್ತಾ ಇದ್ದ. ಅವನಿಗೆ ಬಲಗೈ ಬಂಟ ಅಂತ ರಾಮೋಜಿ ಅಂತ ಇದ್ದ ಅವನು. ಆಯಿತು ನಾವು ಬರ್ತೀವಿ ಅಂತ ಹೇಳೋರು. ನೀನೊಂದು ಸಂಸ್ಥಾನ ಕಟ್ಟು, ನೀನು ರಾಜ್ಯ ಕಟ್ಟು, ನಾವು ಇರ್ತೀವಿ ನಿಮ್ಮ ಜೊತೆಗೆ ಅಂತ ಆಗ್ಲಿದ್ದಾನೆ. ಅಂದರೆ ಬಾಲ್ಯದಲ್ಲಿ ಚನ್ನಗಿರಿಯ ಮಣ್ಣು ಅವನಿಗೆ ಒಂದು ದೇಶ ಪ್ರೇಮ, ಒಂದು ರಾಜ್ಯ ಕಟ್ಟುವ ಸಂಘಟಕ ಶಕ್ತಿಯನ್ನು ಕಲಿಸ್ತವನಿಗೆ. ಅಂದರೆ ಅವನು ಹಾಗೆ ಬೆಳೆದಿದ್ದ ಅವಾಗ ಕೂಡ. ಅದೇ ಸಮಯಕ್ಕೆ ಏನಾಯ್ತು, ಅವನು ಪ್ರೌಢಾವಸ್ಥೆಗೆ ಬರ್ತಿದ್ದ ಹಾಗೇನೆ ಅವನಿಗೊಂದು ಹೆಣ್ಣು ಗೊತ್ತು ಮಾಡ್ತಾರೆ ಮದುವೆಗೆ. ಬಹಳ ಇಷ್ಟ ಆಗುತ್ತೆ ಅವನಿಗೆ, ಆಕೆ ಬಹಳ ಅನುರಾಗ ಇರುತ್ತೆ, ಆ ಪ್ರೀತಿ ಇರುತ್ತೆ ಅವನಿಗೆ. ಆದರೆ ವಿಧಿಯ ಆಟನೇ ಬೇರೆ ಆಗಿರುತ್ತೆ. ಅವನಿಗೆ ಗೊತ್ತಿರೋ ಆ ಹೆಣ್ಣನ್ನು ಅವ್ರ ಚಿಕ್ಕಪ್ಪ ಮದುವೆ ಆಗ್ಬಿಡ್ತಾನೆ. ಅವನಿಗೆ ಒಂಥರ ಪ್ರೀತಿಯ ನೈರಾಶ್ಯತೆ, ಒಂದು ಡಿಸಪಾಯಿಂಟ್ಮೆಂಟ್ ಅಂತೀವಲ್ಲ. ಆದರೆ ಅವನು ಅದನ್ನ ತಲೆಗೆ ಹತ್ಕೊಳ್ಳೋದಿಲ್ಲ. ಅವನು ಅವನಿಗೆ ಅವ್ನ ಗುರಿ ಇದ್ದಿದ್ದೇನು, ದೇಶ ಕಟ್ಟಬೇಕು, ರಾಜ್ಯ ಕಟ್ಟಬೇಕು, ನಾನು ಆಳಬೇಕು, ಇದೇ ಇತ್ತು ಅವನಿಗೆ. ಅವನಿಗೆ ಮದುವೆ ಅನ್ನೋದು ಒಂದು ಸೆಕೆಂಡ್ರಿ ಪಾಯಿಂಟ್ ಆಗೋಗಿತ್ತು. ಅಲ್ಲಿಂದ ಏನು ಮಾಡ್ತಾನೆ ಅವನು, ಅವು ಯಾರಿಗೂ ಹೇಳ್ದ ಹಾಗೆ ಶಿಕಾರಿಪುರ ಕಡೆ ಹೋಗ್ಬಿಡ್ತಾನೆ. ಆ ಹುಚ್ಚರಾಯ ಸ್ವಾಮಿ ಕಲ್ಪನೆ ಇರುತ್ತಲ್ಲ, ಅದೇ ನೋಡೋಣ ಅಂತೇಳಿ.
ಆ ಮಧ್ಯೆ ಏನಾಗುತ್ತೆ ಅಂದರೆ ವಿಷ್ಣು ಪಂಡಿತ ಅಂತ ಒಬ್ಬರು ಪರಿಚಯ ಆಗ್ತಾರೆ ರಸ್ತೆಯಲ್ಲಿ, ಕುದುರೆ ಮೇಲೆ ಬರ್ತಾ ಇರ್ಬೇಕಾದ್ರೆ. ಏನಪ್ಪ ಹಿಂಗೆ ಹೋಗ್ತಿದೆ, ನೀವೇನು ಪರಿಚಯ ಆಗುತ್ತೆ ಹಿಂಗೆ ನೋಡ್ಕೊಂಡು ನಾನು ಆದಾಡಬೇಕು, ನಾನು ಸೈನಿಕ ಆಗಬೇಕು, ನಾನು ದೇಶಕ್ಕಾಗಿ ಹೋರಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ ಅವನಿಗೆ, ಹಾಗಾದ್ರೆ ನನ್ನ ಜೊತೆಗೆ ಬಾ, ನಾನು ನಿಂಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೈದರಾಲಿ ಕರ್ಕೊಂಡು ಹೋಗ್ತಾರೆ ಅವರು. ಅವ್ರು ಹೈದರಾಲಿಯ ಅಲ್ಲಿ ಆ ಒಬ್ಬ ಮಿಲಿಟರಿ ಆಫೀಸರ್ ಆಗಿರ್ತಾರೆ ವಿಷ್ಣು ಪಂಡಿತ ಅಂತೇಳಿ. ಅದು ಸುಮಾರು ಡಿಸೆಂಬರ್ ತಿಂಗಳವಾಗ. ಅಲ್ಲಿ ಏನಾಗುತ್ತೆ, ಅವನಿಗೂ ಪರಿಚಯ ಮಾಡಿಕೊಡ್ತಾರೆ, ಇವ್ನಿಗೆ ಭಾಳ ವೀರಾವೇಶ ಇದೆ, ಒಳ್ಳೆ ಕಟ್ಟುಮಸ್ತಾಗಿದ್ದಾನೆ ಯುವಕ ಅಂತ ಹೇಳಿದ ತಕ್ಷಣ ಅವ್ನಿಗೆ ಹೈದರಾಲಿಗೆ ಏನೋ ಗೊತ್ತಾಯ್ತಾ ಏನೋ ಪಾಪ, ಹಾಗಾದ್ರೆ ನಾನು ಕೆ ಒಂದು ರಾಜ್ಯಕ್ಕೆ ಹೇಳ್ತೀನಿ, ಯುದ್ಧ ಮಾಡ್ತೀಯ ಅಲ್ಲಿಗೆ ಅಂತ. ಆಯಿತು ಮಾಡ್ತೀನಿ ಅಂತಾನೆ. ಇಷ್ಟರೊಳಗಡೆ ಗೆದ್ದು ತರಬೇಕು ನನಗೆ ಅಂತಾನೆ. ಆಯಿತು ಅಂತ ನಾವು ನೋಡಿ, ಸೈನ್ಯ ಇಲ್ಲ ಅವನ ಕೈಯಲ್ಲಿ, ಯುದ್ಧದ ಬಗ್ಗೆ ಗೊತ್ತಿಲ್ಲ ಅವನಿಗೆ, ಯಾವುದೇ ತಂತ್ರಗಳು ಗೊತ್ತಿಲ್ಲ, ಆದರೆ ಆ ಬುದ್ಧಿವಂತಿಕೆ ಇದೆ, ಚಾಣಾಕ್ಷತನ, ಯಾವ ಸಮಯಕ್ಕೆ ಹೇಗೆ ಮಾಡಬೇಕು ಅನ್ನೋದನ್ನ ಆಗಲೇ ಯೋಚನೆ ಮಾಡ್ತಿದ್ದ ಅವನು. ನಾಳೆ ಈಗ ಯೋಚನೆ ಮಾಡ್ತಿರ್ಲಿಲ್ಲ, ಈಗ ಬಂದನ ಆಪತ್ತಿದೆಯಾ, ಅಲ್ಲಿ ಶತ್ರು ಇದ್ದಾನೆ, ಏನು ಮಾಡಬೇಕು ಈಗ ಯೋಚನೆ ಮಾಡ್ತಿದ್ದ ಅವನು. ಶತ್ರುಗೂ ಕೂಡ ಗೊತ್ತಾಗ್ತಿಲ್ಲ ಅಂಥ ಆಲೋಚನೆ ಲಹರಿ, ಅಂಥ ಒಂದು ಚಾಣಾಕ್ಷ ಬುದ್ಧಿ ಅವನಿಗಿತ್ತು. ಹಾಗಾಗಿ ವಿಷ್ಣು ಪಂಡಿತನ ಹೋದಾಗ ಒಂದು ಆರ್ಕಾಟ್ ನವಾಬರ ಮದ್ರಾಸಿಂದ ಒಂದು ಯುದ್ಧ ಇರುತ್ತೆ, ನೀವು ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಎಷ್ಟು ಬೇಗ ಗೆಲ್ಲಿಸ್ಬಿಡ್ತಾನಂದ್ರೆ ಅವರಿಗೆ ಹೆದರ್ಸ್ಬಿಡ್ತಾನೆ ಆರ್ಕಾಟ್ ನವಾಬನಿಗೆ. ನಮ್ಮಲ್ಲಿ ಇಷ್ಟು ಸೈನ್ಯ ಇದೆ, ನಾವು ಇಷ್ಟು ಬರ್ತಾ ಇದ್ದೀವಿ, ನೀವು ಸಾಮಂತರಾಗಿ ನಮಗೆ ಕಪ್ಪ ಕಾಣಿಕೆ ಕೊಡಬೇಕು, ಇಲ್ಲದೆ ಹೋದರೆ ನಿಮ್ಮಲ್ಲಿ ನಾವು ದಾಳಿ ಮಾಡ್ತೀವಿ, ಆ ಕಡೆಯಿಂದ ಇಷ್ಟು ಜನ ಈ ಕಡೆಯಿಂದ ಇಷ್ಟು ಸಾವಿರ ಜನ ಬರ್ತೀವಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅವನು ಬಂದ ತಕ್ಷಣ ಕಪ್ಪ ಕಾಣಿಕೆ ಕೊಟ್ಟೇ ಬಿಡ್ತಾನೆ, ಸಣ್ಣ ಯುದ್ಧ ಮಾಡಿಕೊಂಡು. ಹೈದರಾಲಿಗೆ ತುಂಬ ಸಂತೋಷ ಆಗ್ಬಿಡುತ್ತೆ, ಇಷ್ಟು ಕ್ಲಿಷ್ಟವಾದ ಯುದ್ಧವನ್ನು ಸಣ್ಣ ಯುದ್ಧ ಮಾಡಿ ಗೆಲ್ಲಿಸ್ಕೊಟ್ನಲ್ಲ ಅಂತೇಳಿ ಖುಷಿಯಾಗುತ್ತೆ. ಅವ್ರು ಕರ್ಕೊಂಡು ಹೋಗ್ತಾರೆ, ಆ ಅವನಿಗೆ ಏನೋ ಒಂದು ಫಲಿತ ಪ್ರಶಸ್ತಿ ಕೊಡೋಣ ಅಂತೇಳಿ. ಒಂದು ವಜ್ರ ವೈಡೂರ್ಯ ರತ್ನ ಭಂಡಾರ ಎಲ್ಲ ಇರುತ್ತೆ ಅಲ್ಲಿ ಅವರು ಅದರಲ್ಲಿ ಭಂಡಾರದಲ್ಲಿ. ನಿನ್ಗೆ ಏನು ಬೇಕೋ ಅದು ತಗೋ ಅಂತಾನೆ. ಅವನೇನು ಮಾಡ್ತಾನೆ, ಎಲ್ಲ ನೋಡ್ತಾನೆ, ಎಲ್ಲ ನೋಡಿ ಒಂದು ಖಡ್ಗ ಇರುತ್ತೆ, ಖಡ್ಗ ತಗೊಳ್ತಾನೆ ಅವನು. ಏನಪ್ಪ ನೀನು ಇಷ್ಟು ಸಂಪತ್ತಿದೆ, ವಜ್ರ ವೈಡೂರ್ಯ ರತ್ನ ಎಲ್ಲ ಇದೆ, ನೀ ಇದು ಕೇಳ್ತಾ ಇದೆಯಲ್ಲ ಅಂತಾನೆ. ಪರಾಕ್ರಮ ಇದರಿಂದ ಇದೆ, ಈ ಪರಾಕ್ರಮ ಇದ್ರೆ, ಖಡ್ಗದ ಪರಾಕ್ರಮ ಇದ್ರೆ ಅಂತ ಐಶ್ವರ್ಯ ನೆಲಕ್ಕೆ ನನ್ನ ಕಾಲಿಗೆ ಬಂದು ಬೀಳುತ್ತೆ ಅಂತ ಹೇಳ್ತಾನೆ. ನನ್ಗೆ ಆ ಪರಾಕ್ರಮ ಮುಖ್ಯ, ಇದರಿಂದ ನಾನು ಹೋರಾಡ್ತೀನಿ ಅಂತ. ನೋಡಿ, ಬೇರೆ ಯಾರಾದರೂ ಆಗಿದ್ರೆ ಸಾಕು ನನಗೆ ರತ್ನ, ಈ ವಜ್ರ ಸಾಕು, ಈ ವೈಡೂರ್ಯ ಸಾಕು, ಈ ಆಭರಣ ಸಾಕು ಅಂತ ಸುಮ್ಮನೆ ಬಂದ್ಬಿಡ್ತಿದ್ವಿ. ಅವನು ಯಾವುದೇ ಆ ಪಾರಂಪರಿಕ ಪ್ರಾಪಂಚಿಕ ಆಸೆಗೆ ಅವನು ಒಳಪಡಲೇ ಇಲ್ಲ. ಅವನು ಅವನ ಧ್ಯೇಯ ಇದ್ದಿದ್ದೆ ಅಲ್ಲಿ, ಹೈದರಾಲಿ ಬ್ರಿಟಿಷರ ವಿರುದ್ಧ ಇದ್ದಾರೆ, ನಾವು ಒಂದು ಸೇರಬೇಕು, ಆ ಸೈನ್ಯ ಸೇರಬೇಕು. ಅಲ್ಲಿ ಸೇರಿ ಹೈದರಾಲಿಯವರು ಸೇರಿಬಿಟ್ಟು ಅವನು ಯುದ್ಧ ಗೆದ್ದು ಸಾವಿರ ಕುದುರೆಗಳ ಜಮೇದಾರ ಆಗ್ತಾನೆ, ಪ್ರಮೋಷನ್ ತಗೊಳ್ತಾನೆ ಅಲ್ಲಿ ಹೈದರಾಲಿ ಆರ್ಮಿಲವರು. ಅಲ್ಲಿಂದ ಅವನು ತಕ್ಷಣ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಅವನ್ನೆಲ್ಲ ಯುದ್ಧ ಗೆಲ್ಸ್ಕೊಡ್ತಾ ಹೋಗ್ತಾನೆ. ಏಳ್ನೂರ ತೊಂಬತ್ತೆರಡರಲ್ಲಿ ಹೈದರಾಲಿ ಹೈದರಾಲಿ ತೀರ್ಕೊಂಡ್ಬಿಡ್ತಾನೆ. ಆಗ ಟಿಪ್ಪು ಮತ್ತೆ ಅವನು ರಾಜ ಆಗಿ ಬರ್ತಾನೆ. ಟಿಪ್ಪುಗೂ ಇವ್ರಿಗೂ ಸ್ವಲ್ಪ ತಾರ್ಕಿಕವಾಗಿ ಒಂದಿಷ್ಟು ವಾದ ವಿವಾದ ಇರುತ್ತೆ. ಯಾಕೆಂದರೆ ಟಿಪ್ಪು ಒಂದ್ಸಲ ಕೆಳದಿಗೆ ಬಂದಾಗ ಶಿಕಾರಿಪುರದಲ್ಲಿ ಅವನು ಅಟ್ಯಾಕ್ ಮಾಡಿದಾಗ ಬಿದನೂರನ್ನ, ಅಲ್ಲಿ ಸೈನಿಕರೆಲ್ಲ ಕೊಚ್ಚಿ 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 ಕೊಂದು ಹಾಕಿರ್ತಾನೆ. ಅದು ಟಿಪ್ಪು ಬಗ್ಗೆ ಬಹಳ ಅಸಮಾಧಾನ ಇರುತ್ತೆ. ಇಂಥ ಒಂದು ನರಮೇಧ ಮಾಡ್ಬಿಡ್ತಲ್ಲ ಇವನು ಆ ಶಿಕಾರಿಪುರ ಕೆಳದಿ ಕಡೆ ಬಂದು ಅಂತೇಳಿ. ಸೊ ಅದು ಅವ್ನಿಗೆ ಅವ್ನು ನೋಡಿದ ತಕ್ಷಣ ಜ್ಞಾಪಕ ಆಗ್ತದೆ, ರಕ್ತಪಾತ ಜ್ಞಾಪಕ ಆಗ್ತದೆ. ಯಾಕೆ ಅವನಿಗೆ ಸರಿಯಾಗೋದಿಲ್ಲ. ಕಡೆಗೆ ಅವ್ನು ಹೇಳ್ತಾನೆ, ಒಂದು ನಾನು ವಾಪಸ್ ಹೋಗ್ಬಿಡ್ತೀನಿ ಅಂತ. ಅಲ್ಲಿ ಅವನ ಪರವಾಗಿರೋ ಸೈನಿಕರನ್ನ ಕರ್ಕೊಂಡು ಬಂದ್ಬಿಡ್ತಾನೆ. ಈ ಕಡೆಗೆ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಇಲ್ಲೆಲ್ಲ ಸೈನಿಕರು ಸಹ ನೋಡಿ ಅವನು ಅಂತ ನಾವು ಸ್ವಲ್ಪ ಜಂಪಿಂಗ್ ಮಾಡ್ತಾ ಹೋಗ್ತೀನಿ ಘಟನೆಗಳಿಗೆ. ಅವನೆಂಥ ಕೌಶಲ ಅಂದರೆ ಶಿಕಾರಿಪುರದಿಂದ ಬೆಳಗಾವಿ ತನಕ ಅವನು ಸೈನ್ಯ ಇಟ್ಟಿದ್ದ. ಒಂದು ಹಳ್ಳಿಗೆ ಹೋದರೆ ಅಲ್ಲಿ ಸಾವಿರ ಜನ ಸಿಗೋರು ಅವನಿಗೆ, ಅಲ್ಲೇ ಇಟ್ಟಿದ್ದ ಅವನು. ಇನ್ನೊಂದು ಹಳ್ಳಿಗೆ ಹೋದ್ರೆ ಸಾವಿರ ಜನ, ಇನ್ನೊಂದು ಹಳ್ಳಿಗೆ ಹೋದ್ರೆ ಸಾವಿರ ಜನ, ಐನೂರು ಜನ.